ಕಾಲ್ತುಳಿತದಲ್ಲಿ ಮೃತಪಟ್ಟ ತಾಯಿ ಮಗಳ ಅಂತ್ಯಕ್ರಿಯೆ. ರಾತ್ರಿ ಜಿಲ್ಲಾಡಳಿತದಿಂದ ಪಾರ್ಥಿವ ಶರೀರಕ್ಕೆ ಗೌರವ, ಮನೆ ಮಾಲೀಕರ ಅಂತಿಮ ದರ್ಶನ ಪಡೆದ ಸಾಕು ಶ್ವಾನ ಜ್ಯೋತಿ ಮತ್ತು ಮೇಘ ಹತ್ತರವಾಟ ಅಂತ್ಯಕ್ರಿಯೆ. prayagrajನ kumb mela ದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ ಬೆಳಗಾವಿಯ ತಾಯಿ ಮಗಳ ಶವಗಳು ಎರಡನೇ ಹಂತದಲ್ಲಿ ಬೆಳಗಾವಿಗೆ ಆಗಮಿಸಿದ್ವು. ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತವು ಮೃತರ ಪಾರ್ಥಿವಕ್ಕೆ ಅಂತಿಮ ನಮನ ಸಲ್ಲಿಸಿದರು. prayagrajನ kumb mela ದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ ಬೆಳಗಾವಿಯ ತಾಯಿ ಮಗಳ ಶವಗಳು ಎರಡನೇ ಹಂತದಲ್ಲಿ ಗೋವಾದಿಂದ ಬೆಳಗಾವಿಗೆ ಬೆಳಗಾವಿಯ ಜಿಲ್ಲಾಡಳಿತದ ಅಧಿಕಾರಿಗಳು ತೆಗೆದುಕೊಂಡು ಬಂದರು. ವಡ್ಗಾಂವ್ನ ಜ್ಯೋತಿ ಹತ್ತರವಾಟ್ ಮತ್ತು ಮೇಘಾ ಹತ್ತರವಾಟ್ ಅವರ ಪಾರ್ಥಿವಕ್ಕೆ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಶಿಕಾಂತ್ ನಾಯಿಕ್, ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್, ಗ್ರೇಡ್ 2 ತಹಸೀಲ್ದಾರರಾದ ಅಶೋದೆ ಇನ್ನುಳಿದವರು ಪುಷ್ಪಹಾರವನ್ನು ಅರ್ಪಿಸಿ ಗೌರವ ಸಲ್ಲಿಸಿದರು. ನಂತರ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಶವಾಗಾರಕ್ಕೆ ಜ್ಯೋತಿ ಹತ್ತರವಾಟ್ ಪುತ್ರಿ ಮೇಘಾ ಮೃತದೇಹಗಳನ್ನು ರವಾನಿಸಲಾಯಿತು. ರಾತ್ರಿಯಾದ ಹಿನ್ನೆಲೆ ಬೆಳಗ್ಗೆ 7 ಗಂಟೆಗೆ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ನಂತರ ಶುಕ್ರವಾರ ಬೆಳಗ್ಗೆ ತಾಯಿ ಮತ್ತು ಮಗಳ ಪಾರ್ಥಿವ ವಡಗಾಂವಿಗೆ ಆಗಮಿಸುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅಂತ್ಯಕ್ರಿಯೆಯ ವಿಧಿಯ ವೇಳೆ ಮನೆಗೆ ಪಾರ್ಥಿವಗಳು ಬರುತ್ತಿದ್ದಂತೆ ಅವರ ಸಾಕು ಶ್ವಾನ ಮನೆ ಮಾಲೀಕರ ಶವದ ನಡುವೆ ಕೆಲಕಾಲ ಕುಳಿತು ಅಂತಿಮ ದರ್ಶನ ತೆಗೆದುಕೊಂಡಿದ್ದು ಕರಳು ಹಿಂಡುವಂತಿತ್ತು. ನಂತರ ವಿಧಿವಿಧಾನಗಳಂತೆ ತೀವ್ರ ಶೋಕಾಕುಲ ವಾತಾವರಣದಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು. ಶಹಾಪುರದ ಸ್ಮಶಾನ ಭೂಮಿಯಲ್ಲಿ ಈ ಕಾರ್ಯವನ್ನು ನಡೆಸಲಾಯಿತು.